ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome. ಇವತ್ತಿನ ಟಾಪಿಕ್ಕು ಹೆಸರಿನಲ್ಲೇನಿದೆ? ನನ್ನ ಪ್ರಕಾರ ಹೆಸರಿನಲ್ಲೇ ಎಲ್ಲವೂ ಅಡಕವಾಗಿದೆ ಅಂತ. ಯಾಕಂದರೆ ನಾನು ಭಾಳ ಸಾರಿ ಯೋಚನೆ ಮಾಡ್ತೀನಿ, ಈ ತ್ರೇತಾಯುಗದ ಕೆಲವೊಂದು ಎಕ್ಸಾಂಪಲ್ಗಳನ್ನು ತೊಗೊಂಡು, ದ್ವಾಪರದ ಯುಗದ ಕೆಲ ಎಕ್ಸಾಂಪಲ್ಗಳನ್ನು ತೊಗೊಂಡು, ಆಮೇಲೆ ಇತ್ತೀಚಿನ ಒಂದಿಷ್ಟು ಎಕ್ಸಾಂಪಲ್ಗಳು ತೊಗೊಂಡು, ಆಮೇಲೆ ಬೇರೆ ಬೇರೆ ದೇಶದಲ್ಲಿ ಅವರವರ ಮಕ್ಕಳನ್ನು ಹೇಗೆ ಹೆಸರಿಸ್ತಾರೆ ಅಂತ ಎಲ್ಲ ನೋಡಿಕೊಂಡಾಗ ಹೆಸರಿನಲ್ಲಿ ಬೇಕಾದಷ್ಟು ಅಡಕವಾಗಿದೆ ಅಂತ ನನಗೆ ಇತ್ತೀಚೆಗೆ ಅನಿಸ್ತು. ನಮ್ಮ ಆಫೀಸ್ನಲ್ಲಿ ಒಂದೆರಡು ಮೂರು ಫನ್ನಿ ಘಟನೆಗಳಾಗ್ತಾ ಇದ್ವಿ, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಲೂ ಈ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. So first let start with something light. ನಮ್ಮ ಆಫೀಸಲ್ಲಿ ಈ ಮದ್ರಾಸ್ ಅಥವಾ ಚೆನ್ನೈ ಆಫೀಸ್ ಅಂತ ಏನಿದೆ, ಅಲ್ಲಿ ಇಂದ ಒಬ್ಬ ಕೆಲಸ ಮಾಡ್ತಾನೆ ನಮ್ಮ ಜೊತೆಗೆ. ಅವನ ಹೆಸರು ಪ್ರಿನ್ಸ್ ಅಂತ. ಅವನು ಸುಮಾರು 10 ವರ್ಷದಿಂದ ಕೆಲಸ ಮಾಡಿದ್ರು ಕೂಡ ಅವನಿಗೆಲ್ಲರೂ ಪ್ರಿನ್ಸ್ ಅಂತಲೇ ಕರೀತಾರೆ. ಅವನ ಲಾಸ್ಟ್ ನೇಮು, ಮಿಡಲ್ ನೇಮು ಅದನ್ನೆಲ್ಲ ತಗೊಂಡ್ರೆ ಒಂದು ದೊಡ್ಡ ಕಾದಂಬರಿನೇ ಬರೀಬೋದು, ಹಾಗಿದೆ ಅವನ ಹೆಸರು. ಅವನ ಪೂರ್ತಿ ಹೆಸರು ಹೆಂಗಿದೆ ಅಂದರೆ, ಅವನ first name Prince Edwin Das, ಅವನ ಲಾಸ್ಟ್ ನೇಮು ಮೋಹನ ಸುಂದರ ಡಾಸ್. ಸೊ ಇಷ್ಟು ಪ್ರತಿಯೊಂದು ಇಮೇಲ್ನಲ್ಲೂ Prince Edwin Das dot Mohan Sundara Das at the company name .com ಅಂತ ಅವನ ಇಮೇಲ್ ಬರುತ್ತೆ. ಸದ್ಯ ಅವನು ಇಂಡಿಯಾದಲ್ಲೇ ಉಳ್ಕೊಂಡ ನಮ್ಮ ಅಮೇರಿಕನ್ ಸಿಸ್ಟಮ್ನ ಪುಣ್ಯ ಅಂತ ಅನ್ಬೇಕು. ಯಾಕಂದರೆ ಅವನೇನಾದರೂ ಇಲ್ಲಿ ಬಂದಿದ್ದರೆ ಈ ಪಾಸ್ಪೋರ್ಟ್ ಪ್ರಿಂಟ್ ಮಾಡೋರು, ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಪ್ರಿಂಟ್ ಮಾಡೋರು, ಡ್ರೈವರ್ಸ್ ಲೈಸೆನ್ಸನ್ನು ಪ್ರಿಂಟ್ ಮಾಡೋರು, ಮತ್ತು ಅವನಿಗೆ ಟಿಕೆಟ್ ಕೊಡೋ ಮಾಮಾಗಳು ಎಲ್ಲರಿಗೂ ಕಷ್ಟ ಆಗೋದು ಅವನ ಹೆಸರನ್ನು ಬರೆಯೋದು ಹೇಳಿ ಹೊಡಿಬೇಕಾದ್ರೆ. ಬಟ್ ಅವನದು ಏನು ವಿಶೇಷ ಅಂತಂದರೆ, ಎಲ್ಲರೂ ಅವನನ್ನು ಪ್ರಿನ್ಸ್ ಅಂತಲೇ ಕರೆಯೋದು. There is nothing else, nothing more, nothing less. He is been a prince forever. ಒಂಥರ ಈ ನಮ್ಮ ಬ್ರಿಟಿಷ್ ಮನೆತನ ಇದೆಯಲ್ಲ, ಅಲ್ಲಿ ಪ್ರಿನ್ಸ್ ವಿಲಿಯಂ, ಪ್ರಿನ್ಸ್ ಹ್ಯಾರಿ ಅಂತ ಹೇಗೆ forever they stay prince, this man stays as prince forever. ಆಮೇಲೆ ನನ್ನ ಜೊತೆಗೆ ಇನ್ನೊಬ್ಬ ಕೆಲಸ ಮಾಡ್ತಾನೆ, ಅವನ ಹೆಸರು ಸ್ಟೀಫನ್ ಇಂಬನಾಥನ್ ರಾಜ್ಕುಮಾರ್ ಅಂತ. ಅವನು ಯಾವಾಗಲೂ ಭಾರಿ ಸಂತೋಷದಿಂದ ಏನೋ ಒಂಥರ ಪ್ರೌಡಾಗಿ ಹೇಳ್ತಿರ್ತಾನೆ, ನನ್ನ ಹೆಸರಿನಲ್ಲಿ ಇಂಡಿಯಾದ ಇತಿಹಾಸನೇ ಅಡಗಿದೆ ಅಂತ. ನಾನು ಇಂಬನಾಥನ್ ಅಂದರೆ ಅದು ನನ್ನ ತಮಿಳ್ ಮೂಲವನ್ನು ತೋರಿಸುತ್ತೆ, ನಾನು ರಾಜ್ಕುಮಾರ್ ಅಂದರೆ ಅದು ನನ್ನ ಇಂಡಿಯನ್ ಹೆರಿಟೇಜ್ ಅಂತ ತೋರಿಸುತ್ತೆ, ಸ್ಟೀಫನ್ ಅನ್ನೋದು ನಾವು ಕ್ರಿಶ್ಚಿಯನ್ ಅಂತ ತೋರಿಸುತ್ತೆ. ಹಾಗಾಗಿ my name itself is like a short story about India ಅಂತಾನೆ.
ಮತ್ತೊಬ್ಬ ಇದ್ದಾನೆ, ಅವನು ಮಲಯಾಳಿ, ಅವನ ಹೆಸರು ಮ್ಯಾಥ್ಯೂ ಜಾರ್ಜ್ ಅಂತ. ಕೆಲವು ವರ್ಷದ ಹಿಂದೆ ನಾವೆಲ್ಲ ಒಂದು ಟ್ರೈನಿಂಗ್ ತೊಗೊತಾ ಇದ್ವಿ. ಅಲ್ಲಿ ನಾವು ನಮ್ಮ ನಮ್ಮ ಫಸ್ಟ್ ಮತ್ತು ಲಾಸ್ಟ್ ನೇಮ್ ಹೆಸರನ್ನು ಬರೆದು ಟೇಬಲ್ ಮೇಲೆ ಇಡ್ತೀವಲ್ಲ ಒಂದು ಕಾರ್ಡ್ ಮೇಲೆ, ಅಲ್ಲಿ ಬರೆದಾಗ ಇವನು ಮ್ಯಾಥ್ಯೂ ಜಾರ್ಜ್ ಅಂತ ಬರೆದಿಟ್ಟಿದ್ದ. ಅವನು ಇನ್ಸ್ಟ್ರಕ್ಟರ್ ಒಂಥರ ತಬ್ಬಿಬ್ಬಾಗ್ಬಿಟ್ಟ, "What is your real name?" ಅಂತ. He said, "Matthew George." ಅವನೇನು ಅಂದ್ಕೊಂಡ, ಇವನು ಜಾರ್ಜ್ ಮನೆತನದಿಂದ ಬಂದವನು ಅಂತ ಏನೋ ಅಂದ್ಕೊಂಡಿದ್ದ. ಈ ಟ್ರೈನಿಂಗ್ ಲಿಸ್ಟಲ್ಲಿರೋ ಹೆಸರುಗಳನ್ನೆಲ್ಲ ನೋಡಿಕೊಂಡು, "We have somebody from UK who is from the George dynasty" ಅಂತ ಅಂದ್ಕೊಂಡು ಬಂದು ನೋಡಿದ್ರೆ ಇಲ್ಲಿ ಮಲಯಾಳಿ ಕಾಣ್ತಾ ಇದ್ದಾನೆ, ಅವನ ಹೆಸರು ಮ್ಯಾಥ್ಯೂ ಜಾರ್ಜ್. ಅವಾಗ ಅವನು ಇನ್ಸ್ಟ್ರಕ್ಟರ್ ನಕ್ಬಿಟ್ಟು, "Oh, it's like an all American pie, you're one Matthew and one George" ಅಂತ ತಮಾಷೆ ಮಾಡಿದ್ದು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಆಮೇಲೆ ನನ್ನ ಒಂದಿಬ್ಬರು ಕ್ಲಾಸ್ಮೇಟ್ಸ್ ಇದ್ದರು ಅಲ್ಲಿ, ಅವರುಗಳ ಹೆಸರು ಭಾರಿ ವಿಶೇಷವಾದದ್ದು. ಒಬ್ಬನ ಹೆಸರು ಕೆಂಡಗಣ್ಣ ಸ್ವಾಮಿ ಅಂತ. ಅವನು ಏನು ಕಣ್ಣು ಕೆಂಪಾಗಿತ್ತು ನಾವು ಹುಟ್ಟಿದಾಗ, ಅದಕ್ಕೆ ಅವನಿಗೆ ಕೆಂಡಗಣ್ಣ ಸ್ವಾಮಿ ಅಂತ ಹೆಸರಿಟ್ಟಿದ್ರು. ಅದು ಯಾರು ಆ ಥರ ಹೆಸರಿಡ್ತಾರೆ, ಯಾಕೆ ಹಂಗೆ ಹೆಸರಿಟ್ರು ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ಬಟ್ ಅವನಿಗೆ ಕೆಂಡ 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 ಅಂತ ಕರಿತಿದ್ವಿ. ಮತ್ತೊಬ್ಬನ ಹೆಸರು ತಿಪ್ಪೇಸ್ವಾಮಿ ಅಂತ. ನಿಮಗೆ ಯೂಶ್ವಲಿ ತಿಪ್ಪೇಸ್ವಾಮಿ ಅನ್ನೋ ಹೆಸರು ತುಮಕೂರು, ತಿಪಟೂರು, ಮೈಸೂರು, ಮಂಡ್ಯ ಕಡೆ ಬರ್ಬೋದು ಅನ್ಸುತ್ತೆ. ನಮ್ಮ ಶಿವಮೊಗ್ಗದ ಕಡೆ ತಿಪ್ಪೇಸ್ವಾಮಿ ಅಂತ ಹೆಸರು ಇಟ್ಟೋರು ಕಡಿಮೆ. ಸೊ ಅವನಿಗೆ ನಮ್ಮ ಫ್ರೆಂಡ್ ಉಮೇಶ ಅಂತ ಸಾಗರದಿಂದ ನಮ್ಮ ಜೊತೆಗೆ ಹೋದವನು ಮೈಸೂರಿಗೆ, ಅವನು ಭಾಳ ತಮಾಷೆ ಮಾಡ್ತಾ ಇದ್ದ. ತಿಪ್ಪೇಸ್ವಾಮಿ ಅಂದರೆ ತಿಪ್ಪೆಯನ್ನು ಪ್ರೀತಿಸುವ ನೊಣ, ಅವನಿಗೆ ನೊಣ ಅಂತ ಕರಿತಾ ಇದ್ದ ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ನಾವು ಹಾಗೆಲ್ಲ ಮಾಡಬಾರ್ದು, ಇದು ಏನೋ ಒಂಥರ ಅವ್ರಿಗೆ ಹರ್ಟ್ ಆಗುತ್ತೆ ಅಂತಂದ್ರೆ ಕೇಳ್ತಿರ್ಲಿಲ್ಲ. Thippeswamy was also taking it jovially, it was not a big deal. ಈಗ ನಾನು ಆಗಲೇ ಹೇಳಿದೆ ನಿಮಗೆ, ದ್ವಾಪರಯುಗ ಆಮೇಲೆ ತ್ರೇತಾಯುಗ ಅಂತ ಎಲ್ಲ ಹೇಳಿದೆ ಅಲ್ವಾ? What is so interesting is, ನೀವು ಈ ದ್ವಾಪರ ಯುಗದಲ್ಲಿ ರಾಮಾಯಣದಲ್ಲಿ ಬರೋ ಪ್ರತಿಯೊಂದು ಹೆಸರನ್ನು ನೋಡ್ಕೊಂಡು ಬನ್ನಿ, ಅವೆಲ್ಲ ಎಷ್ಟು ಯುನೀಕ್ ಆಗಿದೆ ಅಂತಂದರೆ ಎಲ್ಲೂ ಕೂಡ ನಿಮಗೆ ಹೆಸರುಗಳು ರಿಪೀಟ್ ಆಗಲ್ಲ. ಈಗ ರಾಮ ಅನ್ನೋ ಒಂದು ಹೆಸರನ್ನೇ, I don't think there was any Rama before that. This is the one and only Rama. ಅಂದರೆ ಆ ದಶರಥ ಅವರಿಗೆ ನಾಲ್ಕು ಜನ ಏನು ಮಕ್ಕಳಿದ್ರು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅಂತ. ಭರತ ಅನ್ನೋ ಹೆಸರಾದರೂ ನಿಮಗೆ ಬೇಕಾದಷ್ಟು ಕಡೆ ಕೇಳಿ ಬರುತ್ತೆ. ಈ ರಾಮ, ಲಕ್ಷ್ಮಣ ಮತ್ತು ಶತ್ರುಘ್ನ ಅನ್ನೋದು probably those was the first of its kind. Especially Rama ಅನ್ನೋದು ರಾಮನ್ಕಿಂತ ಮೊದಲು ಬೇರೆ ಯಾರಿಗೂ ಇದ್ದಿರಲಿಲ್ಲ ಅನಿಸುತ್ತೆ. So that way you can tell if somebody's name is special, they are going to be special ಅಂತ. ಈಗ ಶ್ರೀರಾಮನ ವಂಶಾವಳಿಯನ್ನು ನೋಡ್ಕೊಂಡು ಬಂದರೆ, ಶ್ರೀಹರಿಯ ಮಗ ಶ್ರೀ ಬ್ರಹ್ಮ, ಶ್ರೀ ಬ್ರಹ್ಮನ ಮಗ ಮರೀಚ, ಮರೀಚನ ಮಗ ಕಾಶ್ಯಪ. ಈ ಮರೀಚ ಅಥವಾ ಮಾರೀಚ ಅಂತ ಏನು ಈ ರಾವಣನ ಒಂದು ಕುಟುಂಬದಲ್ಲೂ ಒಂದು ಮರೀಚ ಮಾರೀಚ ಅಂತ ಹೆಸರು ಬರುತ್ತೆ. ಅದು ಬಿಟ್ಟರೆ ಶ್ರೀಹರಿಯಿಂದ ಹಿಡಿದು ಶ್ರೀ ಬ್ರಹ್ಮನಿಂದ ಹಿಡಿದು ಮರೀಚ, ಕಾಶ್ಯಪ, ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು. ಅಲ್ಲಿಂದ ಇವರಿಗೆ ಇಕ್ಷ್ವಾಕು ವಂಶಸ್ಥರು ಅಂತ ಹೆಸರು ಬರುತ್ತೆ. ಆಮೇಲೆ ಮುಂದೆ ನೀವು ನಿಧಾನಕ್ಕೆ ನೋಡ್ಕೊಂಡು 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 ಬಂದರೆ ಫರ್ದರ್ ಡೌನ್ ನಹುಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಕ್ಕಳಾಗಿ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಆಮೇಲೆ ರಾಮನಿಗೆ ಲವಕುಶ ಇಬ್ಬರು ಮಕ್ಕಳು. ಹೀಗೆ ಪ್ರತಿಯೊಂದು ಕಡೆನೂ you see the uniqueness of names ಅಲ್ವಾ? ನಿಮಗೆ ಸಂಪೂರ್ಣ ರಾಮಾಯಣದಲ್ಲಿ ಎಷ್ಟೊಂದು ಕ್ಯಾರೆಕ್ಟರ್ಗಳು ಬರುತ್ತಲ್ವಾ, ಅದರಲ್ಲಿ ಒಂದಾದರೂ ನಿಮಗೆ ರಿಪೀಟ್ ನೇಮ್ ಅನ್ಸುತ್ತೆ ನಿಮಗೆ? ಈಗ ಅವನು ಬಾಲ್ಯದಲ್ಲಿ ರಾಮ ಒಬ್ಬ ರಾಕ್ಷಸನ ಕೊಲ್ತಾನೆ, ತಾಟಕಿ ಅಂತ. ನಿಮ್ಗೆ ಅವಾಗಲೇ ಗೊತ್ತಾಗುತ್ತೆ ಯಾರ್ದೋ ನೇಮ್ ತಾಟಕಿ ಅಂತ ಇದ್ದರೆ what type of a person he or she can be ಅಂತ. ತಾಟಕಾಸುರ ಅಂತ ಅನ್ಬೋದು, ತಾಟಕಿ ಅನ್ಬೋದು, ಅಥವಾ ತಾಟಕಿಯನ್ನು ಕೊಂದಿದ್ರಿಂದ ಇನ್ನೆಲ್ಲರನ್ನೂ ಆ ಥರ ಕೆಟ್ಟದಾಗಿರೋರನ್ನ ತಾಟಕಿ ಅಂತ ಕರೀತಾ ಇರೋ ಏನೋ ಜನ ಆ ಥರನೂ ಬಂದಿರ್ಬೋದು. ಒಂಥರ ಅಂಕಿತನಾಮ, ಅನ್ವರ್ತನಾಮ ಅನ್ನೋ ರೀತಿಯಲ್ಲಿ. ಅದೇ ರೀತಿ ನೀವು ಮುಂದೆ ತ್ರೇತಾಯುಗದಿಂದ ದ್ವಾಪರ ಯುಗಕ್ಕೆ ಹೋದರೆ ಅಲ್ಲೂ ಕೂಡ ಮಹಾಭಾರತದಲ್ಲಿ ನಿಮಗೆ ಕೌರವರನ್ನಾಗಲಿ ತಗೊಳ್ಳಿ, ಪಾಂಡವರನ್ನಾಗಲಿ ತಗೊಳ್ಳಿ, ಎಷ್ಟು ವಿಶೇಷವಾದ ಹೆಸರುಗಳು ಬರುತ್ತೆ. ಈಗ ಕೃಷ್ಣ, ಶ್ರೀಕೃಷ್ಣ ಅನ್ನೋದೇ ಎಷ್ಟು ವಿಶೇಷವಾದ ಹೆಸರು. ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನ, ಈ ಥರ ಹೆಸರುಗಳು ಅವರು ಹೇಗೆ ಆಗಿನ ಕಾಲದಲ್ಲಿ ಕ್ರಿಯೇಟ್ ಮಾಡ್ತಾಯಿದ್ರು, ಅಥವಾ ಈ ಯಾವ ರೀತಿಯ ಒಂದು ಇನ್ಪುಟ್ ತಗೊಂಡು ಈ ಹೆಸರುಗಳನ್ನು ಮಾಡ್ತಾಯಿದ್ರು ಅಂತ ಯೋಚನೆ ಮಾಡಬೇಕು ರಿಯಲಿ. ಈಗ ನಿಮಗೆ ಒಂದು ಕುಂತಿಗೆ 100 ಜನ ಮಕ್ಕಳಿದ್ರು ಅಂದರೆ ಅವರೆಲ್ಲರ ಹೆಸರು ಅಷ್ಟು ಯುನೀಕಾಗಿ ಇರಬೇಕಲ್ವಾ? ಹೆಚ್ಚು ಜನ ದುರ್ಯೋಧನ, ದುಶ್ಯಾಸನ ಅಂತ ಅನ್ನೋದು ಬಿಟ್ಟರೆ ಮತ್ತೆ ಹೆಚ್ಚು ಜನರ ಹೆಸರು ಹೇಳಲಾರ್ರಿ. ಆದರೆ ಅದನ್ನು ಇಂಟರ್ನೆಟ್ಟಲ್ಲಿ ಹುಡ್ಕೊಂಡು ಹೋದರೆ you can find all those names. ಅದೇ ಥರ ಕರ್ಣ ಎಷ್ಟು ಯುನೀಕ್ ಆಗಿದೆ ಹೆಸರು, Kunti. ಇದೆಲ್ಲ ನೋಡ್ತಾ ಹೋದಾಗ whoever created these names ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು. What kind of input they have use, really something that we need to think through. ಆಮೇಲೆ ಕೆಲವೊಂದು ಕಡೆ ಫನ್ನಿ ಸ್ಟೋರೀಸು ಬರುತ್ತೆ. ಈಗ ಶ್ರೀಕೃಷ್ಣ ದಂತವಕ್ರನ ಹಲ್ಲು ಮುರಿದನು ಅಂತ ಕೆಲವೊಂದು ಕಡೆ ರೆಫರೆನ್ಸಲ್ಲಿ ಬರುತ್ತೆ. ನನ್ನ ಪ್ರಕಾರ ಅವನು ಹಲ್ಲು ಮುರ್ಕೊಂಡು ಆದಮೇಲೆ ಅವನಿಗೆ ದಂತವಕ್ರ ಅಂತ ಕರಿತಾ ಇದ್ರೆ ವಿನಃ ಅವನು ಪ್ರಾಬಬ್ಲಿ ಅವನು ಶ್ರೀಕೃಷ್ಣ ಹಲ್ಲು ಮುರಿಯೋಕ್ಕಿಂತ ಮುಂಚೆ ಅವನು ಕರೆಕ್ಟಾಗಿತ್ತು ಹಲ್ಲೆಲ್ಲ. ಅವನು ಶ್ರೀಕೃಷ್ಣನಿಂದ ಹೊಡೆತ ತಿಂದು ಯಾವಾಗ ಹಲ್ಲು ಮುರ್ಕೊಂಡನೋ ಆಮೇಲೆ ಅವನಿಗೆ ದಂತವಕ್ರ ಅಂತ ಕರೆದ್ರು ಅಂತ. ಯಾಕಂದರೆ ಈಗ ಗಣಪತಿ ವಿಚಾರದಲ್ಲಿ ಏಕದಂತ ಬಿದ್ದು ದಂತನ ಮುರ್ಕೊಳ್ಳಿಲ್ಲ, ದಂತನ ಮುರ್ಕೊಂಡ ಮೇಲೆ ಅವನಿಗೆ ಏಕದಂತ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು ತಾನೆ. ಹಾಗೆ ಸೊ ಹೆಸರಿನಲ್ಲಿ ಏನಿದೆ? ಹೆಸರಿನಲ್ಲಿ ಬೇಕಾದಷ್ಟಿದೆ, ಹೆಸರಿನಲ್ಲಿ ಎಲ್ಲವೂ ಇದೆ. ಈಗ ನಾವು ಇಂಟರ್ನ್ಯಾಷನಲ್ ಕಾಂಟೆಕ್ಸ್ಟ್ನಲ್ಲಿ ಹೆಸರನ್ನು ನೋಡ್ತಾ ಹೋದಾಗ there is something that I wanted to kind of share with you. ಈಗ ನಾವು ಭಾರತೀಯರು ಭಾರತದಿಂದ ಇಲ್ಲಿ ಬಂದು ಏನು ಫ್ಯಾಮಿಲಿ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಹೇಗೆ ಹೆಸರಿಡ್ತೀವಿ? ಭಾರತೀಯ ಮೂಲದ ಹೆಸರನ್ನೇ ಇಡ್ತೀವಿ. ಒಂದು ಸಂಸ್ಕೃತ ಬೇಸ್ಡು ಅಥವಾ ಹಿಂದಿ ಬೇಸ್ಡು, ಕನ್ನಡ ಬೇಸ್ಡು ಅಥವಾ ಯಾವುದೋ ಒಂದು ಲ್ಯಾಂಗ್ವೇಜ್ ಬೇಸ್ಡ್ ಹೆಸರಿಡ್ತೀವಿ. ಆನ್ the other hand, ನಾವು ಹಿಂದೂಗಳಾಗಿ ಸನಾತನರಾಗಿ ನಾವು ನಮ್ಮ ಮಕ್ಕಳಿಗೆ ಈ ಇಂಗ್ಲೀಷ್ ಹೆಸರುಗಳನ್ನು ಇಡಲ್ಲ. But on the other hand, ಈ Chineese ಮತ್ತು Koreans ಏನಿದ್ದಾರೆ, they are like from first generation ಏನು ಅವರು ಫಸ್ಟ್ ನೇಮ್ಗಳನ್ನೇ ಚೇಂಜ್ ಮಾಡ್ಕೋತಾರೆ. ಅವ್ರ ಪಾಸ್ಪೋರ್ಟ್ ಸಿಗೋವಾಗ ಸೂ ಅಂತ ಇದ್ದರೆ ಅದನ್ನು they will make it to George, they will make it to Wendy, they will make it to Elizabeth, ಆ ಥರ. ಸೊ ಹಾಗಾಗಿ ನಮಗಿಲ್ಲಿ ಕೆಲವರು ಮಕ್ಕಳು ನಮ್ಮ ಮಕ್ಕಳ ಜೊತೆಗೆ ಬರ್ತಿರ್ತಾರೆ. ನಾನು ಯಾವಾಗಲೂ ಕೇಳ್ತೀನಿ, is this a Chinese Brian or Korean Brian ಅಂತ. ಏಕೆಂದರೆ ಬ್ರಯನ್ ಅನ್ನೋದು ಯೂಶ್ವಲಿ ಕೊಕೇಶಿಯನ್ ನೇಮ್. ಅದನ್ನು ಈ Chineese ಮಕ್ಕಳಿಗೆ ಈಸಿಯಾಗಿಡ್ತಾರೆ. They put Wendy, ಆಮೇಲೆ they put Michelle, they put Brian, ಈ ಥರ ಹೆಸರುಗಳನ್ನು ಇಡ್ತಾ ಬರ್ತಾರೆ. ಸೊ ಅದಕ್ಕೆ ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ. ಆಮೇಲೆ ಇನ್ನೊಂದೇನು ಅಂದರೆ, ಈ Chineese ಮತ್ತು Koreans ಅವ್ರು ಎಷ್ಟು ಚೆನ್ನಾಗಿ ಓಪನ್ ಆಗಿ ಅಡಾಪ್ಟ್ ಮಾಡ್ಕೋತಾರೆ ಅಂದರೆ, they only use Caucasian names. ಯಾರು ಕೂಡ ಈ ಆಫ್ರಿಕನ್ ಅಮೇರಿಕನ್ ನೇಮ್ಸ್ ಆಗಲಿ, ಹಿಸ್ಪ್ಯಾನಿಕ್ ನೇಮ್ಸ್ ಆಗಲಿ ಮಕ್ಕಳಿಗೆ ಇಡಲ್ಲ. They only use the bright and white people name at this point. So that's something that I have observed. ಅವರು ಓಪನ್ ಆಗಿ ಇಲ್ಲಿ ಸೊಸೈಟಿಗೆ ಹೊಂದ್ಕೊಂಡ್ಬಿಟ್ಟು ತಮ್ಮ ಹೆಸರನ್ನು ತಮ್ಮ ಮಕ್ಕಳ ಹೆಸರನ್ನು ಅಮೇರಿಕನೈಸ್ ಮಾಡಿಬಿಡ್ತಾರೆ. ಆನ್ the other hand, ನಾವು ಇಂಡಿಯನ್ಸ್ ಆಗಲಿ, ಸೌತ್ ಏಷ್ಯನ್ಸ್ ಆಗಲಿ, ನಾವೆಲ್ಲರೂ ಕೂಡ we continue to keep our own names, our own ಏನು ಹೆರಿಟೇಜ್ ಅನ್ನೋದು something that I have observed. So hope this helps. ಹೆಸರಿನಲ್ಲೇನಿದೆ, ಹೆಸರಿನಲ್ಲೇ ಎಲ್ಲವೂ ಅಡಕವಾಗಿದೆ ಅನ್ನೋದು ಇವತ್ತಿನ ತಾತ್ಪರ್ಯ.